ಹೇ ಗೈಸ್, ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನೀವೆಲ್ಲರೂ ನೋಡತ್ತೀರಿ ನಮ್ಮ ಚಾನಲ್ Apna Mustafa vlog. ಮತ್ತು ಹಿಂಗೆ ನೋಡ್ತಾ ಇರ್ರಿ. ಮತ್ತು ಇವತ್ತು ಏನು ವಿಡಿಯೋ ಮಾಡತ್ತೀವಿ ಅಂದ್ರೆ, ನಾವು ನಿನ್ನೆ ನಿಮ್ಗೆ ತೋರಿಸಿದೀವಿ ನೀರೆಲ್ಲ ಹೋಗಿತ್ತು. ಮತ್ತೇನೈತ್ರಲ್ಲ, ಮುಂಜಾನೆ ಏನು ತೋರ್ಸಿನ್ರಲ್ಲ ನಿಮ್ಗೆ ನೀರು ಹೋಗಿದ್ದ, ಮತ್ತು ವಾಪಸ್ ಮಧ್ಯಾಹ್ನ ಅಂದ್ರೆ ನೀರು ಬಂದೈತ್ರಿ. ಇವತ್ತು ಅದೇ ವಿಡಿಯೋದಾಗ ನಿಮ್ಗೆ ತೋರಿಸ್ತೇನೆ ನೋಡ್ರಿ, ಎಲ್ಲಿ ಮಟ್ಟ ನೀರು ಬಂದೈತಿ ಮತ್ತು ಏನಪ್ಪ ನೀರು ಹೆಂಗೆ ಏನು ಬತ್ತ ನಮಗೂ ತಿಳಿಯವತ್ತ. ನೀರು ಎಲ್ಲಿ ಮಟ್ಟ ಬಂದೈತಿ, ಎಲ್ಲಿ ಮಟ್ಟ ಬಂದಿಲ್ಲ ಎಲ್ಲ ತೋರಿಸ್ತೇನೆ ರೀ. ಹಿಂಗೆ ನೋಡ್ಕೋತೀರಿ. ನಮ್ಮ ಚಾನಲ್ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿರಿ. ಲೇಟ್ ಮಾಡೋದು ಬೇಡ, ನಡ್ರಿ ಹೋಗುನು. ನೋಡ್ರಿ, ಈಗ ನಾವು ಹೊಂಟಿವ ಲೋಡ್ಸೂರ್ ಬ್ರಿಡ್ಜ್ ತಾಕ. ಲೋಡ್ಸೂರ್ ಬ್ರಿಡ್ಜಿಂದ ಅಪ್ಡೇಟ್ ಏನೈತಿ ನಿಮ್ಗೆ ತೋರಿಸ್ತೀವಿ ಈಗ. ನೋಡ್ಬೋದು, ಎಲ್ಲ ಫುಲ್ ಟ್ರಾಫಿಕ್ ಜಾಮ್ ಆಗೈತಿ ಇಲ್ಲಿ ಲೋಡ್ಸೂರ್ ಹಾದಿಕ ಹೋಗುವ ಹಾದಿಕ. ನೋಡ್ಬೋದು, ಮುಂದೆ ಹೊಂಟೀವಿ ನಾವು ಈಗ. ಗಾಡಿಗಳು ಹೊಂಟಿದಾವ, ಎಲ್ಲ ಫುಲ್ ರೋಡ್ ಬ್ಲಾಕ್ ಆಗಿತ್ತು, ಈಗ ಕ್ಲಿಯರ್ ಆಗೈತಿ. ಯಾಕಂದ್ರೆ ಇಲ್ಲಿಂದ ಮುಂದೆ ಹೋಗಕ್ಕೆ ಹಾದಿ ಇಲ್ಲ. ಒಂದು ನೋಡ್ಬೋದು ನೀವು, ಲೋಡ್ಸೂರ್ ಬ್ರಿಡ್ಜ್ ಹಾದಿ ಇನ್ನೂ ಮಠ ಬಂದೈತಿ. ಯಾಕಂದ್ರೆ ಮತ್ತೆ ನೀರು ಬಂದೈತಿ ರೀ ಲೋಡ್ಸೂರ್ ಬ್ರಿಡ್ಜ್ ಮ್ಯಾಗ. ನೋಡ್ಬೋದು ನೀವು, ಇನ್ನೂ ಬ್ಯಾರಿಕೇಡ್ ಹಾಕಿದಾರ, ಪೊಲೀಸರು ಕೂತಿದಾರ, ಎಲ್ಲರೂ ಅದಾರ. ಮತ್ತು ನೋಡ್ಬೋದು, ಇದು ಗೋರಸ್ಥಾನ ಅದಾವಲ್ಲ ಮಶಾನ, ಅಲ್ಲಿಂದ ವ್ಯೂ ಮಶಾನ್ ತಾಕ ನೋಡ್ಬೋದು ನೀವು. ಯಾಕಂದ್ರೆ ಮೊನ್ನೆ ನಿನ್ನೆ ನಾ ತೋರ್ಸೀನಿ ನಿಮ್ಗೆ, ಪೂರಾ ಕಡಿಮೆ ಆಗೈತೆ, ಆಲ್ಮೋಸ್ಟ್ ಪೂರಾ ಕರಿ ಕಡಿಮೆ ಆಗೈತೆ ನೀರು. ಈಗ ಮತ್ತೆ ಫುಲ್ ನೀರು ಬಂದೈತ್ರಿ ಪೂರಾ ಮಶಾನ್ ತಾಕ. ಗೋರಸ್ಥಾನ ಮಸೂತಿ ಐತ್ರಲ್ಲ, ಅಲ್ಲಿ ಮಠ ಮತ್ತೆ ನೀರು ಬಂದೈತಿ. ಗೋರಸ್ಥಾನ ಒಳಗೂ ನೀರು ಬಂದೈತಿ ಮತ್ತೆ. ಯಾಕಂದ್ರೆ ನಿನ್ನೆ ಮತ್ತೆ ನೀರು ಬಿಟ್ಟಿದಾರ ಸಂಜಿಕ, ನಮ್ಮ ಮಾರ್ನಿಂಗ್ ಅಪ್ಡೇಟ್ ಮಾಡೀನಿ. ಈಗ ನೋಡ್ರಿ, ನಿಮ್ಗೆ ಮುಂದಿನ ವೀಡಿಯೋ ತೋರಿಸ್ತೀನಿ ಪ್ಯಾಟ್ಯಾಗಿಂದ. ಇದು ಪ್ಯಾಟ್ಯಾಗಿಂದ ರೀ, ಎಲ್ಲಿಂದ ಅಂದ್ರೆ ಹೋಲ್ಸೇಲ್ ಮಾರ್ಕೆಟ್ ಐತ್ರಲ್ಲ gokakದಾಗ, ಅಲ್ಲಿಂದ ವ್ಯೂ ಇದು. ಫುಲ್ಲು ಎಲ್ಲ ಫುಲ್ಲು ಕವರ್ ಆಗೈತಿ. ಇಲ್ಲೂ ನೀರು ಆಲ್ಮೋಸ್ಟ್ ನೀರೆಲ್ಲ ಪೂರಾ ಕಡಿಮೆ ಆಗೈತ್ರಿ ಇಲ್ಲೇ. ಮತ್ತು ಆಲ್ಮೋಸ್ಟ್ ಫುಲ್ ತುಂಬೈತ್ರಿ ಈಗ. ಯಾಕಂದ್ರೆ ಮುಂದೆ ನೀರು ಒತ್ತತೈತ್ರಿ ಮತ್ತೀಗ. ನೋಡ್ಬೋದು ನೀವು, ರಿಕ್ಷಾದವ್ರದು ಎಲ್ಲ ತೊಳ್ಯಾತಾರ ರಿಕ್ಷಾ ಅದು ಎಲ್ಲ. ಇವ್ರದ ಮಂದಿ ನಿಂತಿದಾರ, ರೋಡ್ ಎಲ್ಲ ಬ್ಲಾಕ್ ಆಗೈತಿ. ನೋಡ್ಬೋದು ನೀವು ಎಲ್ಲರೂ ಯಾವ ಟೈಪ್ ಬ್ಲಾಕ್ ಆಗೈತಿ ಅಂದ್ರೆ ನೋಡತ್ತಿರ್ಬೋದು. ಟೆಂಪಲ್ ಅದು ಮುನಿಗೈತಿ, ಇದು ಸ್ವಲ್ಪ ಮನಿಗಳು ಮುನಿಗ್ಯಾವು. ಇನ್ನು ನೀರು ಜಗ್ಗತೈತ್ರಿ, ಮುಂದೆ ಬರಾತೈತಿ ನೀರು ಹಿಂಗೆ. ನೋಡ್ಬೋದು ನೀವು ಎಲ್ಲರೂ. ನೋಡ್ರಿ, ಮುಂದೆ ತೋರಿಸ್ತೇವೆ ನಡ್ರಿ. ಮತ್ತು ಇದು ಇಲ್ಲಿಂದ ರೀ ಮಟನ್ ಮಾರ್ಕೆಟ್ ತಕ್ಕಿಂದ ಒಳಗಿಂದ ಓಣಿ ರೀ ಇದ. ನೋಡ್ಬೋದು ನೀವು, ಇಲ್ಲೂ ಒಳಗೆ ನೀರು ಓಣ್ಯಾಗೂ ಬಂದೈತ್ರಿ. ಆಲ್ಮೋಸ್ಟ್ ಫುಲ್ ಕವರ್ ಆಗೈತ್ರಿ. ಮಂದಿನೂ ಮನಿಗಳು ಬೀಳತ್ತಾರ. ಮತ್ತು ಎಲ್ಲ ಸ್ವಚ್ಛ ಮಾಡಿ ಹೋಗಿರ್. ಮತ್ತು ಅವ್ರಿಗೇನು ಗೊತ್ತ್ರಿ ಇಷ್ಟು ನೀರು ಬರ್ತೈತೆ ಅತ್ತ. ಮತ್ತು ನೀರು ಬಂದೈತ್ರಿ. ನೋಡ್ಬೋದು ನೀವು ಎಲ್ಲ. ಇದು ಮಟನ್ ಮಾರ್ಕೆಟ್ ತಕ್ಕ ಓಣ್ಯಾಗಿಂದ ರೀ ಇದು. ನಡ್ರಿ, ಮತ್ತು ಮುಂದಿನ ಪ್ಯಾಟ್ಯಾಗಿಂದ ಅದು ತೋರ್ ನಡ್ರಿ. ಈಗ ನಾವು ಹೊಂಟಿದೀವಿ ಹೊಸ ಬ್ರಿಡ್ಜ್ ಮೇಲೆ, ಸಿಂಗಳಾಪುರ, ಅರಭಾವಿ, ಲೋಡ್ಸೂರ್ ಅದು ಹೋಗು ಹೊಸ ಬ್ರಿಡ್ಜ್ ಹೊಂಟಿದೀವಿ. ಈಗ ಪ್ಯಾಟ್ಯಾಗ ಅದೀವಿ. ಇವತ್ತು ಗುರುವಾರ ಐತ್ರಿ. ಫುಲ್ ಪ್ಯಾಟೆ ಅಂದ್ರು ಟ್ರಾಫಿಕ್ ಜಾಮ್ ಆಗೈತಿ. ಇವ್ರ ಕಾರ್ಗಳಿಗೆ ಯಾಕೆ ಬರಕ್ಕೆ ಬೇಕು ಯಾಮಲ್ಲಿ ಇಲ್ಲಿ? ಇವತ್ತು ಗುರುವಾರ ಐತ್ರಿ, ಆದರೂ ಕಾರ್ದವ್ರದು ಎಲ್ಲ ಒಳಗೆ ಬರ್ತಾರೆ ರೀ. ನೋಡ್ಬೋದು ನೀವು ಎಲ್ಲರೂ, ಇವತ್ತು ಗುರುವಾರ ಸಂತಿ ಎಲ್ಲ ಕೂತೈತ್ರಿ. ಮಂದಿ ಎಲ್ಲ ತಮ್ಮ ತಮ್ಮ ಸಾಮಾ ಸಾಮಾನುಗಳು ಪದಾರ್ಥಗಳು ಏನದಾವ್ರಲ್ಲ ಎಲ್ಲ ಸೇಲ್ ಮಾಡತ್ತಾರ. ನೋಡ್ಬೋದು ನೀವು ಎಲ್ಲರೂ. ನಾವು ಅದು ಪ್ಯಾಟ್ಯಾಗಿಂದ ರೋಡ್ ಮ್ಯಾಗಿಂದ ಹೊಂಟಿದ್ದೀವಿ. ಈಗ ನಿಮ್ಗೆ ಹೊಸ ಬ್ರಿಡ್ಜ್ ತೋರ್ಸಾಕ. ಹೊಸ ಬ್ರಿಡ್ಜ್ಕಿಂತ ಮೊದಲು ನಿಮ್ಗೆ ನಾನು ಚಿಕ್ಕೋಡಿ ಪುಲ್ ತೋರಿಸ್ತೇನೆ ರೀ. ಚಿಕ್ಕೋಡಿ ಪುಲ್ದಾಗ ಯಾವ ಟೈಪ್ ನೀರು ಬಂದೈತಿ ಬಂದಿಲ್ಲ ಅಲ್ಲಿಂದ ವ್ಯೂ ತೋರಿಸ್ತೇನೆ ನೋಡ್ರಿ. ಈಗ ಚಿಕ್ಕೋಡಿ ಪುಲ್ ತಾಕ್ರಿ ಇದು ನಾವು ಬಂದೀವಿ. ಚಿಕ್ಕೋಡಿ ಪುಲ್ ಆಲ್ಮೋಸ್ಟ್ ನೀರು ಕಡಿಮೆ ಆಗೈತ್ರಿ. ಫೋರ್ ವೀಲರ್ ಹೊಂಟೈತಿ, ಟೂ ವೀಲರ್ಗಳು ಹೊಂಟೈತಿ. ಮತ್ತು ದೊಡ್ಡ ಗಾಡಿ ಅಷ್ಟೇ ಬೀಳತ್ತಿಲ್ಲ ರೀ. ದೊಡ್ಡ ಗಾಡಿ ಅಂದ್ರೆ ಇದು ಎಂಟು ಗಾ ಎಂಟು ಗಾಲಿದು ಇರ್ತಾವಲ್ಲ ಅದ ಇದು. ಇಲ್ಲಿ ನೋಡ್ಬೋದು ನೀವು, ಲಕ್ಕನ್ ಸಾವ್ಕಾರದು ಬಂದಿದ್ದಾರೆ ಇಲ್ಲಿ, ಅಮರ್ನಾಥ್ ಸಾವ್ಕಾರದು ಬಂದಿದ್ದಾರೆ. ಲಕ್ಕನ್ ಸಾವ್ಕಾರ್, ಅಮರ್ನಾಥ್ ಸಾವ್ಕಾರ ಮತ್ತು ನೋಡ್ಬೋದು ನೀವು ಎಲ್ಲರೂ, ಇವರೆಲ್ಲರೂ ಬಂದಿದ್ದಾರೆ ಇಲ್ಲಿ. ಯಾಕಂದ್ರೆ ನೋ ರೋಡ್ ನೋಡಾಕ ಮತ್ತು ಮಂದಿ ಹೆಂಗೆ ಹೊಂಟಾರ ಹೆಂಗಿಲ್ಲ ಎಲ್ಲ ಮಂದಿ ನೋಡಕ್ಕೆ ಬಂದಿದ್ದಾರೆ ರೀ. ಬೈಕ್ಗಳು ಹೆಂಗೆ ಹೊಂಟಾರ ಹೆಂಗಿಲ್ಲ, ರೋಡ್ ಪರಿಸ್ಥಿತಿ ಏನೈತಿ ಏನಿಲ್ಲ ಎಲ್ಲ ಇವರು ನೋಡಕ್ಕೆ ಬಂದಿದ್ದಾರೆ ರೀ. ನೋಡ್ಬೋದು ನೀವು ಎಲ್ಲರೂ. ಮತ್ತು ಅಂಬಿರಾವ್ ಪಾಟೀಲ್ ಸಾವ್ಕಾರದು ಅವರು ಬಂದಿದ್ದಾರೆ. ನೋಡ್ಬೋದು ನೀವು ಎಲ್ಲರೂ. ಡಿಸ್ಕಷನ್ ಮಾಡತ್ತಾರ ರೀ ರೋಡ್ ಬಗ್ಗೆ, ಹೆಂಗೆ ಮಂದಿ ಹೊಂಟಾರ, ಬರ್ಬರಿ ಹೊಂಟಾರ ಇಲ್ಲೋ, ಏನೈತಿ ಏನಿಲ್ಲ ಎಲ್ಲ ಊರಾಗಿಂದ ನೋಡತ್ತಾರ ರೀ. ನೋಡ್ಬೋದು ನೀವು ಎಲ್ಲರೂ. ನೋಡ್ರಿ ಈಗ ಅವರು ಹೊಂಟಿದಾರ. ನಡ್ರಿ ನಾವು ಹೋಗೋನು. ಹೊಸ ಬ್ರಿಡ್ಜ್ ಮ್ಯಾಗ ತೋರಿಸ್ತೇನೆ ನಿಮ್ಗೆ. ಅಲ್ಲಿಂದ ಅಪ್ಡೇಟ್ ಏನೈತಿ, ಲೋಡ್ಸೂರ್ ಹೋಗೋ ಹಾದಿ ಐತಿಯೋ ಇಲ್ಲೋ ಅಲ್ಲಿಂದ ತೋರಿಸ್ತೇನೆ ರೀ. ನಡ್ರಿ ಮುಂದೆ ಹೋಗೋನು. ನೋಡ್ರಿ ಮತ್ತ ಈ ಬ್ರಿಡ್ಜ್ ಮ್ಯಾಗ ಬಂದಿ ನಾವು, ಎಲ್ಲಾ ಪ್ಯಾಟಿ ದೇವಸ್ಥಾನ ಲೋಡ್ಸೂರ್ ಎಲ್ಲಾ ತೋರಿಸಿದೀವಿ ನಿಮ್ಗ. ಮತ್ತ್ ಈಗ ನಾವು ಬಂದಿರೋ ಮತ್ತೆ ಹೊಸ ಬ್ರಿಡ್ಜ್ ಮ್ಯಾಗ ಸೋಲಾಪುರದಾಗ ಹೋಗೋ ಹಾದಿ ಐತಲ್ಲ ಹೊಸ ಬ್ರಿಡ್ಜ್, ಅಲ್ಲಿಗೆ ಈಗ ಬಂದೀವಿ. ಈಗ ತೋರಿಸ್ತೀವಿ. ಇದು ಬ್ರಿಡ್ಜ್ ಓಪನ್ ಐತಿಲ್ಲ, ಲೋಡ್ಸೂರ್ ಬ್ರಿಡ್ಜ್ ಅಂದ್ರ ಬಂದ್ ಐತಿ. ಈಗ ನೋಡಿರ್ಬೋದು ನೀವು ಎಲ್ಲ. ಮತ್ತೆ ನೀರ್ ಏರತೈತ್ರಿ, ಕಡಿಮೆ ಆಗಿತ್ತ ಮತ್ತ್ ಈಗ ಜಾಸ್ತಿ ಆಗೈತಿ ನೀರ. ನೋಡ್ಬೋದು. ಈಗ ತೋರಿಸ್ತೀವಿ ನೋಡ್ರಿ ನಿಮ್ಗೆ ಮುಂದೆ ಹೋಗಿ ನೀರ್ ಕಡಿಮೆ ಆಗೈತೋ ಜಾಸ್ತಿ ಆಗೈತಿ ಬ್ರಿಡ್ಜ್ ಮ್ಯಾಗ ತೋರಿಸ್ತೀವಿ. ನಡ್ರಿ ಹೋಗೋಣ. ಮತ್ ನೋಡ್ರಿ ಹೊಸ ಬ್ರಿಡ್ಜ್ ಮ್ಯಾಗಿಂದ ವ್ಯೂ, ಇನ್ನ ಮತ್ತ್ ನೀರ ಹರಿಯಾತೈತ್ರಿ ಬಾಳ. ನೋಡ್ಬೋದು. ಹ್ಮ್ ಮುಜಾಹಿದವ್ರು ನೀರ್ ಹೆಂಗ್ ಬರತೈತ್ರಿ, ಜೋರ್ ಬರತೈತಿ.
ಫುಲ್ ಜೋರ.
ಮತ್ತ್ ಇನ್ನ ಕಡಿಮೆ ಆಗೋ ಸಂದೇಶ ಐತ್ರೋ ಇಲ್ರಿ?
ಇನ್ನ ಇಲ್ಲ, ಮತ್ ಜಾಸ್ತಿ ಬರ್ತೈತಿ ನೀರು, ಕಡಿಮೆ ಆಗುದಿಲ್ಲ.
ಜಾಸ್ತಿನ ಆಗತೈತಿ. ಲೋಡ್ಸೂರ ಎಲ್ಲಾ ಬಂದೈತಿ
ಬಂದೈತ್ ನೋಡ್ರಿ, ಕಾಣತ್ ನೋಡ್ರಿ ನೋಡ್ಸರಲ್ಲಿ.
ಕಾಣತೈತಿ. ಹಾ, ಲೋಡ್ಸೂರ್ ಬಂದೈತಿ. ಮತ್ತ್ ಈಚೆ ಕಡೆ ಹೋಗೋ ಹಾದಿ
ಇದು ಬಂದ್ ಆಕೈತಿ ಸಂಜಿಕ.
ಸಂಜಿಗ್ ಬಂದ್ ಆಗ್ತೈತಿ. ನೀರ್ ಬಿಟ್ಟಾರೇನ್ರಿ?
ನಕ್ಕಿ ಬಿಟ್ಟಾರ ನೀರ್.
ಬಿಟ್ಟಾರ. ಆಯ್ತ್ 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 ತಗೋರಿ. ನಡ್ರಿ ಮುಂದ್ ತೋರಿಸ್ತೀವಿ ಮತ್. ನೋಡ್ರಿ ಇದ ಎಲ್ಲಿ ಮಠ ನೀರ್ ಬಂದೈತಿ ನೋಡ್ಬೋದು ನೀವು. ಇದು ಎಲ್ಲಿಂದ ಅಂದ್ರ ಹೊಸ ಬ್ರಿಡ್ಜ್ ಐತ್ರಲ್ಲ, ಹೊಸ ಬ್ರಿಡ್ಜ್ ಈಚೆ ಕಡೆ ಲೋಡ್ಸೂರ್ ಹೋಗೋ ಹಾದಿ ಐತ್ರಿ ಇದು. ನೋಡ್ಬೋದು ನೀವು ಇಲ್ಲಿ ಎಲ್ಲಾ ಮನಿಗಳ ತಾಕ ನೀರ್ ಬಂದೈತಿ. ಆಲ್ಮೋಸ್ಟ್ ಪೂರಾ ಇಲ್ಲಿಯೂ ಕಡಿಮೆ ಆಗೈತ್ರಿ. ಮತ್ತ್ ಇಲ್ಲಿ ಫುಲ್ ನೀರ್ ಇಲ್ಲಿಯೂ ಬಂದೈತಿ ಈಗ ಮತ್ತ್ ವಾಪಸ್ ನೋಡ್ಬೋದು. ಹಾದಿ ಇದ ಪೂರಾ ಈಚೆ ಕಡೆ ಲೋಡ್ಸೂರ್ ಹೋಗೋ ಹಾದಿ ಬಂದೈತ್ರಿ. ಇದ ಎಲ್ಲಿಂದ ಅಂದ್ರ ಇದು ಅರ್ಬಾಯಿ ಹೋಗೋ ಹಾದಿ, ಫ್ಯಾಕ್ಟ್ರಿ ಐತ್ರ, ಫ್ಯಾಕ್ಟ್ರಿಯಿಂದ ಘಟಪ್ರಭಾ ಹೋಗೋ ಹಾದಿ ಓಪನ್ ಐತ್ರಿ.
ಉದರ್ ಸೈಡ್ಗೆ ಬಿಲ್. ಏ ಬಂದ ಸೋಯಲ.
ಬಟ್ ಏನೈತಿ ಅಂದ್ರೆ ಒಂದು ಪ್ರಾಬ್ಲಮ್, ಟ್ರಾಫಿಕ್ ಜಾಮ್ ಭಾಳ ಆಗೈತಿ. ನೋಡ್ಬೋದು ನೀವು ಟ್ರಾಫಿಕ್ ಜಾಮ್ ಯಾವ ಟೈಪ್ ಟ್ರಾಫಿಕ್ ಜಾಮ್ ಆಗೈತಿ. ಫುಲ್ಲು ಗಾಡಿಗಳು ನಿಂತಾವ, ಯಾಕಂದ್ರೆ ಸಿಂಗಲ್ ರೋಡ್ ರೀ ಇದು, ಸಣ್ಣ ಗಾಡಿ ಹೋಗೋ ರೋಡ ಫುಲ್ ಟ್ರಾಫಿಕ್ ಜಾಮ್ ಆಗೈತ್ರಿ. ಇಲ್ಲಿ ಎಲ್ಲ ಆಲ್ಮೋಸ್ಟ್ ದೊಡ್ಡ ದೊಡ್ಡ ಗಾಡಿಗಳು ಬಂದಾವ. ನೋಡತ್ತಿರ್ಬೋದು ನೀವು ಯಾವ ಟೈಪ್ ಟ್ರಕ್ಗಳದು ನಿಂತಿದಾವ. ಇಲ್ಲಿ ತೋರಿಸ್ತಾನೆ ನೋಡ್ರಿ ನಿಮ್ಗೆ ಈಗ ಟ್ರ ಟ್ರಕ್ ಎಲ್ಲ ದೊಡ್ಡ ದೊಡ್ಡ ಟ್ರಕ್ ರಿಕ್ಷಾಗಳು ನೋಡ್ರಿ ಇಲ್ಲಿ ಹೆಂಗೆ ಹೊಂಟಾವ ನೋಡ್ಬೋದು ನೀವು. ಈಚೆ ಕಡೆನೂ ಟ್ರಕ್ಗಳು ನಿಂತಾವ್ರಿ, ನೋಡ್ಬೋದು ನೀವು. ಫುಲ್ ದೊಡ್ಡ ಟ್ರಕ್ಗಳು ನಿಂತಾವ್ರಿ. ಈಗ ಸಿಂಗಲ್ ರೋಡ್ ರೀ ಇದ, ಈಚೆ ಕಡೆದ ಹೋಗೋ ಹಾದಿದ. ಮತ್ತು ಇಲ್ಲಿ ಟ್ರಕ್ಗಳು ಬಂದು ಅಂದ್ರೆ ಎಲ್ಲ ಟ್ರಾಫಿಕ್ ಆಗುದ್ರಿ. ಯಾಕಂದ್ರೆ ಈಗ ಅಲ್ಲಿ ನೀರು ಬಂದೈತೆ ಅಂದ್ರೆ ಹಿಂಗೆ ಹೊಂಟಾರ್ರಿ ಎಲ್ಲ ಟ್ರಕ್ಗಳು ಎಲ್ಲ ನೋಡ್ಬೋದು ನೀವು. ಇಲ್ಲಿಯೂ ನೀರು, ಇಲ್ಲಿ ಇಲ್ಲಿ ನೀರು ಕಡಿಮೆ ಐತ್ರಿ ಸ್ವಲ್ಪ. ಇಲ್ಲಿ ಮುಂದಿನ ತೋರಿಸ್ತಾನೆ ನೋಡ್ರಿ ನಿಮ್ಗೆ ಈಗ ಲೋಡ್ಸೂರು ಹೋಗೋ ಹಾದಿದ ನೀರ ಪೂರಾ ಇನ್ನ ಕಡಿಮೆ ಆಗಿಲ್ರಿ.
ನೋಡ್ರಿ, ಲೋಡ್ಸೂರ್ ಹೋಗು ಹಾದಿ ಹೊಸ ಬ್ರಿಡ್ಜ್ ಮ್ಯಾಗಿಂದ ಈಚೆ ಕಡೆ ಬಂದೈತಿ.
ಇದು ನೋಡ್ಬೋದು.
ನೀವು ನೋಡ್ಬೋದು, ನಾವು ಇಲ್ಲಿ ಮಠ ಬಂದಿದೀವಿ ಈಗ. ಮತ್ತು ಈಚೆ ಕಡೆ ಶಿಂಗ್ಳಾಪುರದಿಂದ ನೀವು ಅರ್ಬಾವಿಗೆ ಹೋಗಿ ಹೋಗ್ಬೇಕಾ. ಅದು ಶಿಂಗ್ಳಾಪುರ ಬ್ರಿಡ್ಜ್ ಓಪನ್ ಐತಿ, ಬಟ್ ಈಚೆ ಕಡೆಯಿಂದ ಹೋಗಾಕ ಲೋಡ್ಸೂರ್ ಬ್ರಿಡ್ಜ್ ಬಂದ್ ಐತ್ರಿ. ನೋಡ್ಬೋದು, ನಾವು ಇಲ್ಲೇ ಬಂದೀವಿ. ನೋಡ್ಬೋದು ನೀವು ಎಲ್ಲರೂ ಯಾವ ಟೈಪ್ ನೀರು ಬಂದೈತಿ ಅತ್ತ ಎಲ್ಲರೂ. ಹೌದಿಲ್ರಿ ಮುಜಾಹಿದವರು?
ಹಾ,
ಹೆಂಗ ನೀರದು ಫುಲ್ ಬಂದೈತೋ ಹೆಂಗ?
ಬಂದೈತ್ಲ.
ಜೋರ್ ಹೇಳೋಪ, ಹಿಂಗ್ಯಾಕ್ ಮಾಡತ್?
ಬಂದೈತ್ಲಾ ನೀರ್ ಜೋರ.
ನೀರ್ ಪೂರಾ ಬಂದೈತ್ರಿ. ಮತ್ತೆ ಈಗ ನೋಡ್ಬೋದು ನೀವು ಎಲ್ಲರೂ.
ಜೋರ್ ಬೋಲ್ನೇಶ್ಕ ಕಮ್ಮು ತೆಗ್ಯಾವ.
ಆ ಕಡಿಮೆ ಏನ್ ಆಗಂಗಿಲ್ಲ. ಜೋರ್ ಹೇಳಿದೆ ಅಂದ್ರ ವಾಯ್ಸ್ ಬರೋಬ್ಬರ್ ಕೇಳ್ತೈತಿ ಇದ್ರೊಳಗ, ಅದಕ್ಕ ಜೋರ್ ಹೇಳಂತೇನೆ ನಾನು.
ಹೌದಾ? ಎಡಿಟ್ ಮಾಡ್ನಿ.
ಹಾ, ಓಕೆ ಡನ್. ಮತ್ತೇನೈತಿಲ್ಲ, ಈಗ ನಾವು ಹೋಗ್ತೀವಿ, ನಿಮ್ಗೆ ತೋರಿಸ್ತೀವಿ. ಮತ್ತ ಏನೇನೈತಿ ನೋಡ್ರಿ, ಈಗ ಲೋಡ್ಸೂರ್ ಬ್ರಿಡ್ಜು ಬಂದೈತಿ, ಮತ್ತ ಈಗ ಲೋಡ್ಸೂರ್ ಹೋಗು ಹಾದಿನೂ ಬಂದೈತಿ. ಶಿಂಗ್ಳಾಪುರ ಹೊಸ ಬ್ರಿಡ್ಜ್ ಏನೈತಲ್ಲ, ಅದು ಒಂದ ಚಾಲೂ ಐತಿ. ಮತ್ತ ನೀವು ಘಟಪ್ರಭಾ ಹೋಗೋದಿತ್ತಂದ್ರ ಅಲ್ಲಿಂದ ಹೋಗ್ರಿ, ಇಲ್ಲಾಂದ್ರ ಚಿಕ್ಕೋಡಿ ಫುಲ್ ಓಪನ್ ಐತಿ, ಅಲ್ಲಿಂದ ಹೋಗ್ರಿ. ನಡ್ರಿ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀವಿ ನಾವು. ಹೋಗೋನು, ನಿಮ್ಗೆ ತೋರಿಸ್ತೀವಿ ಮುಂದಿನ ವಿಡಿಯೋದಾಗ. ನಮ್ಮ ಚಾನಲ್ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡ್ರಿ. ನಡ್ರಿ, ಹೋಗೋಣ.